ಸೊ ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಇದೆ. ಸರ್, ಡೀಟೇಲ್ ಹೇಳಿ sir.
Sir, 2020 ಮಾಡಲು, ಸಿಂಗಲ್ ಓನರ್ ವೆಹಿಕಲ್, genuine 79,000 ಓಡಿದೆ.
Okay
Body lining very good, tyre, insurance, FC, oil change. Especially ನಾನು ಪದೇ ಪದೇ ಹೇಳಕ್ ಹೋಗಲ್ಲ, ನಮ್ಮಲ್ಲೆಲ್ಲ ಗುಡ್ RF sir.
okay okay
21 check point check ಮಾಡಿ ಗಾಡಿನ ನಾವು ಕೊಡುವಂತದ್ದು.
okay okay.
ತುಂಬಾ ನೀಟ್ ಕಂಡೀಷನ್ಸ್ ಇದೆ. Single owner vehicle. ನಿಮ್ಗೆ 6,50,000 ಹೇಳ್ತಾ ಇದೀವಿ. 5.60 ಲೋನ್ ಆಗುತ್ತೆ. 90,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ಸರ್.
90,000ಕ್ಕೆ ಅಶೋಕ್ ಲೇಲ್ಯಾಂಡ್ ದೋಸ್ತ್ ತಗೊಂಡು ಹೋಗ್ಬೋದು. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಎಲ್ಲ ತುಂಬಾ ನೀಟಾಗಿದೆ. 100% ಟೈರ್ಗಳಿದೆ. ಸೊ ಬಾಡಿ ಲೈನ್ ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ನೀಟ್ ಕಂಡೀಷನ್ ಇದೆ. ನಾಲ್ಕು ಟೈರು ಎಲ್ಲ ಒರಿಜಿನಲ್ ಟೈರ್ ಅಲ್ಲಿ ಇದೆ. ಸೊ ಹಿಂದ್ಗಡೆ ನೋಡ್ಬೋದು ನೀವು. ತಗೊಂಡೋಗಿ ಪದೇ ಪದೇ ಗ್ಯಾರೇಜ್ ಬಿಡೋ ಕೆಲಸ ಇಲ್ಲ, ತಗೊಂಡಾದ್ಮೇಲೆ ಸೀದಾ ದುಡಿತಾ ಇರೋದೆ.
Okay,
Hi, Mysuru all in one ಬ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ ನವೀನ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಕನ್ನಡ ಹುಡುಗ. ಇವತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಚಿರಾಗ್ ಮೋಟಾರ್ಸ್ ಅಂತ. ಇದು Totally commercial vehicles ಇರುತ್ತೆ. ಇಲ್ಲಿ ಮಾಲೀಕರಾದ ಇವತ್ತು ಅವ್ರ ಹತ್ರ ಪ್ರತಿಯೊಂದು ಗಾಡಿಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ತುಂಬಾ ರೈತರುಗಳು ಕೇಳ್ತಾ ಇರ್ತಾರೆ, ಟಾಟಾ ಏಸ್ ಬೇಕು, ಸೂಪರ್ ಏಸ್ ಬೇಕು, ಬೊಲೆರೋ ಬೇಕು, ಮಹೇಂದ್ರ ಪಿಕಪ್ ಬೇಕು ಅಂತ. ಸೊ ಇವತ್ತು ಈ ಶೋರೂಮ್ ನ ಮಾಲೀಕರು ಇಲ್ಲ.
ನಮಸ್ತೆ, ಲೋಕೇಶ್ ಅಂತ ಸರ್.
ನಿಮ್ಮ ಹೆಸರು ಸರ್? ಲೋಕೇಶ್ ಅಂತ ಸರ್.
ಖುಷಿ ಆಯ್ತು.
ಓಕೆ ಸರ್.
ನೀವು ಎಸ್ಪೆಷಲಿ ನವೀನ್ ಕುಮಾರ್ Mysuru ಹುಡುಗ, ಆಮೇಲೆ ರೈತರ ಬಗ್ಗೆ ಕಾನ್ಸೆಪ್ಟ್ ಇಟ್ಟಿದಿರಲ್ಲ, ನನಗೆ ಬಹಳ ಹತ್ರ ಆಯ್ತು.
ಹೌದು sir. Thank you sir.
ನಾನು ರೈತರ ಮಗನೇ.
Okay,
ಮೊದಲನೇದಾಗಿ ವೆಹಿಕಲ್ ಬಗ್ಗೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಡ್ಕೊಂಡು ಬರ್ತಾ ಇರ್ತೀನಿ.
ಮಾಹಿತಿ ಕೊಡಿ
ದಯವಿಟ್ಟು ಎಲ್ಲಾನು ನನ್ನ ಎಲ್ಲಾ ಗ್ರಾಹಕರಿಗೂ ಎಲ್ಲ ವೆಹಿಕಲ್ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ಸರ್.
ಎಲ್ಲ ಗಾಡಿ ಬಗ್ಗೆ ಮಾಹಿತಿ.
ಎಲ್ಲ ಗಾಡಿಗೂ ಮಾಹಿತಿ ಕೊಡ್ತೀನಿ ಸರ್.
ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಮಹೇಂದ್ರ ಬೊಲೆರೋ ಪಿಕಪ್ ಇದೆ. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ ಹೇಳಿ ಸರ್.
ಸರ್, ಇದು 2017 ಮಾಡಲು sir, single owner vehicle.
Okay okay
ಗಾಡಿ ಬಂದು 2 ಲಕ್ಷ ಚಿಲ್ಲರೆ ಓಡಿದೆ ಅನ್ಕೋತೀನಿ. ನಮ್ಮಲ್ಲಿ RF, good RF, tyre ಇಂದ ಹಿಡಿದು ಬಾಡಿ ಲೈನಿಂಗ್ ಇದು ಹಿಡಿದು ಗಾಡಿ single owner vehicle, insurance fresh ಇದೆ ಸರ್.
okay sir. Sir, ತೊಟ್ಟಿನ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಈ ಗಾಡಿಲಿ. 45 ಹುಣಸೂರು ರಿಜಿಸ್ಟ್ರೇಷನ್ ಅಲ್ಲ ಸರ್?
ಸ್ವಲ್ಪ ಅವರು ಹೊಸಬ್ರು
45 Hunsur registration.
sir. Single owner vehicle sir,
Okay, ಗಾಡಿ ತುಂಬಾ ನೀಟ್ ಕಂಡೀಷನ್ ಅಲ್ಲಿ ಇದೆ. ಸೊ ಒಳಗಡೆ ನೋಡ್ಬೋದು.
brand new tyre sir.
Sir, ಎಷ್ಟನೇ ಓನರ್ ಸರ್ ಇದು?
Sir, single owner vehicle.
Single owner vehicle.
ನಾವು ಈ ವೆಹಿಕಲ್ ನ ಬಂಪರ್ ಟು ಬಂಪರ್ ಚೆಕ್ ಮಾಡ್ತೀವಿ.
Okay
21 check points ಇದೆ ನಮ್ದು. ಹೆಡ್ ಲೈಟ್ಸ್ ಇಂದ ಹಿಡಿದು painting, tyres, FC, insurance, ಒಳಗಡೆ tyres, body linings, engines, gear box oil ಎಲ್ಲ ಆಲ್ಮೋಸ್ಟ್ ಚೆಕ್ ಇನ್ ಪಾಯಿಂಟ್ಸ್ ನಾವು ಚೆಕ್ ಮಾಡ್ತೀವಿ.
okay okay
customer ಖುಷಿಯಾಗಿ ತಗೋಬಹುದು ಸರ್.
okay.
ಒಳ್ಳೆ ವೆಹಿಕಲ್ ಸ್ಟಾಕ್ಸ್, ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಗಾಡಿನ. ನಿಮ್ಗೆ 6.80ಕ್ಕೆ ಗಾಡಿ ಕೊಡ್ತೀನಿ ಸರ್.
ಸರ್, ಲೋನ್ ಆಗುತ್ತಾ ಸರ್ ಇದಕ್ಕೆ?
ಸರ್, ನಿಮ್ಗೆ 6.20, 6.30 ಲೋನ್ ಆಗುತ್ತೆ ಸರ್.
ಸೊ ಮಿಕ್ಕಿದ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು.
100% ಸಿಬಿಲ್ ಇರ್ಬೇಕು ಸರ್. 100% ಸಿಬಿಲ್ ಇದ್ರೆ 100% ಲೋನ್ ಆದಂಗೆ ಸರ್.
ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಎಲ್ಲಿ ಬೇಕಾ ಲೋನ್ ಆಗುತ್ತೆ.
100% ಆದಂಗೆ ಸರ್.
ನೋಡ್ತಿರ್ಬೋದು, ಇನ್ನೊಂದು ಬೊಲೆರೋ ಇದೆ ಸರ್. ಡೀಟೇಲ್ ಹೇಳಿ sir.
Sir, 2016 model, single owner vehicle. ನಮ್ಮಲ್ಲಿ almost single owner, second owner ಜಾಸ್ತಿ ವೆಹಿಕಲ್ ಇರೋದು.
Okay
ಇದು ಅಷ್ಟೇ, ಬಾಡಿ ಲೈನಿಂಗ್ ಎಲ್ಲ ತುಂಬಾ ಗುಡ್ ಕಂಡೀಷನ್ಸ್ ಇದೆ. ನಾಲ್ಕು ಹೊಸ ಟೈರ್ ಇದೆ.
okay okay
insurance FC fresh ಇದೆ. 6.40ಕ್ಕೆ ಹೇಳ್ತಾ ಇದೀವಿ ಸರ್.
okay
negotiable ಮಾಡ್ಕೊಡ್ತೀವಿ ಸರ್.
ಸರ್, ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
6 ಲಕ್ಷ ಆಗುತ್ತೆ ಸರ್.
40,000 ಡೌನ್ ಪೇಮೆಂಟ್ ತಂದ್ರೆ ಸಾಕು. ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಇನ್ನೊಂದು ಬೊಲೆರೋ ಇದೆ ಸರ್. ಡೀಟೇಲ್ ಹೇಳಿ sir.
Sir, 2011 model, second owner vehicle.
Okay okay
ಗಾಡಿ ತುಂಬಾ ಚೆನ್ನಾಗಿದೆ. 1,83,000 ಜೆನ್ಯೂನ್ ರೀಡಿಂಗ್ ಇದೆ.
ಇನ್ನೇನು ಗಾಡಿ ಇದು?
Body lining very good. Insurance ಈಗ 10 ತಿಂಗಳಿದೆ.
ಹಾಂ ಓಕೆ
FC 2 ವರ್ಷ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ ಸರ್. ನಮ್ಮಲ್ಲಿ ವೆಹಿಕಲ್ ಬಗ್ಗೆ ನಾನು ಹೇಳಂಗೇ ಇಲ್ಲ.
ಹಾಂ
ಕಸ್ಟಮರ್ ₹500 ಖರ್ಚಿದೆ ವಾಪಸ್ ಗಾಡಿ ಕೊಡಬಹುದು, ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ. ಚಿರಾಗಲ್ ಗಾಡಿ ತಗೋಬೇಕಾದ್ರೆ ಖಡಕ್ ಗಾಡಿ, ಖಡಕ್ ವ್ಯವಹಾರ, ಕಸ್ಟಮರ್ 100%.
ಓಕೆ
ನಾನು ಹೇಳಿದ್ರು ರೈತಾಪಿ ವರ್ಗದವ್ರಿಗೆ ಈ ಸಂಸ್ಥೆ ಮಾಡಿರುವಂತದ್ದು.
ಓಕೆ
ನನಗೆ ಕ್ಯಾಪ್ಟಿವ್ ಕಸ್ಟಮರ್ಸ್ ಅವರೇಜ್ ಇದಾರೆ.
ಓಕೆ
ನನಗೆ ಬರೋಂಥದ್ದೇ ಮಾರ್ಕೆಟ್ ನೋಡ್ರು. ಒಬ್ಬ ಸಾಧಾರಣ ಮನುಷ್ಯ ಏನಿದೆ, ಅವ್ರು ಒಂದು 50,000 60,000ನ ಮನೇಲಿ ಕೂಡಿಟ್ಟು ಒಂದೇನೋ ತಗೋಬೇಕು. ಈಗ ಅನಂತರ ಯುವಕರುಗಳು ಇವತ್ತು ಎಲ್ಲ ಎಳ್ನೀರ್ ಮರ್ಚೆಂಟ್ಸ್ ಗಳು ಎಲ್ಲಾರು ಈಗ ನಿರುದ್ಯೋಗ ಸಮಸ್ಯೆ 100% ಕಾಡ್ತಾ ಇದೆ ಇವತ್ತು ಇಡೀ ಎಂಟೈರ್ ಸ್ಟೇಟ್ ಅಲ್ಲಿ.
ಹೌದು. ಓಕೆ ಹೌದು ಹೌದು ಸರ್, ಖಂಡಿತ. ಹೌದು,
ಆದ್ರೆ ಎಲ್ಲೋ ಒಂದ್ ಕಡೆ ನಮ್ ಕೈಲಾಗೋದು ಒಂದ್ ಸೇವೆ, ಸರ್ವಿಸ್ ಓರಿಯೆಂಟೆಡ್ ಕಂಪನಿ. ನನ್ ಚಿರಾಗ್ ಯಾವತ್ತೂ ನಮ್ದು ಅಂತ ಹೇಳ, ನಮ್ದು ಅಷ್ಟೇ, ನಂದು ಅಂತ ಎಲ್ಲೂ ಹೇಳಲ್ಲ.
ನಮ್ದು.
ಸರ್ವಿಸ್ ಓರಿಯೆಂಟೆಡ್ ಕಂಪನಿ ಅಂತ ಹೇಳ್ತೀನಿ. ನಮ್ದೇ ಫೈನಾನ್ಸ್ ಇದೆ, ಚಿರಾಗ್ ಫೈನಾನ್ಸ್ ಕಾರ್ಪೊರೇಷನ್.
ಓಕೆ,
ಅದ್ರ ಜೊತೆಗೆ ಕಸ್ಟಮರ್ಸ್ಗೆ ಚೋಳಮಂಡಲಂ, ಈಕ್ವಿಟಾಸ್, ಇಂಡೋಸ್ಟಾರ್ ಎಲ್ಲಾ ಕಡೆ ಮಾಡ್ಕೊಡ್ತೀವಿ. ಸಿಬಿಲ್ ಇದ್ರೆ ಮಾತ್ರ, ಸಿಬಿಲ್ ಇದ್ರೆ ಮಾತ್ರ.
ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಸಿಬಿಲ್ ಇಲ್ಲ ಅಂತಂದ್ರೆ ಖಂಡಿತವಾಗಿಯೂ ಆಗಲ್ಲ.
ಓಕೆ
ಯಾಕಂದ್ರೆ ನನ್ಗೆ ಎಲ್ಲಾ ಗ್ರಾಹಕರಿಗೆ ಹೇಳೋದೇನಂತಂದ್ರೆ, ಸಿಬಿಲ್ ನ ನೀಟಾಗಿ ಇಟ್ಕೊಳ್ಳಿ.
ಓಕೆ,
ನಾಳೆ ನೆಕ್ಸ್ಟ್ ಫ್ಯೂಚರ್ ನಿಮ್ ಮಕ್ಕಳ ಭವಿಷ್ಯಕ್ಕೋಸ್ಕರ ಆದ್ರೂ ಸಿಬಿಲ್ ನೀವು ಕಾಪಾಡ್ಕೋಬೇಕು ಅಂತ ಹೇಳ್ತೀನಿ ಸರ್.
ನೀಟಾಗಿ ಮಾಡಿಕೊಳ್ಳಿ. ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಟಾಟಾ ಜೆನಾನ್ ಪಿಕಪ್ ಇದೆ ಸರ್. ಡೀಟೇಲ್ ಹೇಳಿ ಸರ್.
Sir, 2019 ಮಾಡಲು, 20 registration, single owner vehicle. ಗಾಡಿ 39,000 ಓಡಿದೆ. ಗಾಡಿ ಬಂದು ಶೋರೂಮ್ ಗಾಡಿ 11.5 ಲಕ್ಷ ಇದೆ.
ಓಕೆ,
ಚಾನ್ಸ್ ರೇಟ್ ಸರ್ 5,70,000.
5,70,000.
5,70,000. Insurance fresh ಮಾಡ್ಕೊಡ್ತೀನಿ. ಗಾಡಿ ಬಾಡಿ ಲೈನಿಂಗ್, ಬಾಡಿ ಎಲ್ಲ ತುಂಬಾ ಪಕ್ಕ ಇದೆ.
ಓಕೆ,
ಕಸ್ಟಮರ್ಸ್ ಲೋನ್ ಬೇಕು ಅಂದ್ರೆ 3 ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್. ಇದು ಎಸ್ಪೆಷಲಿ ಮದ್ದೂರು, ಕೆಆರ್ಪೇಟೆ ಈ ಸೆಗ್ಮೆಂಟ್ ಅವ್ರಿಗೆ ಉಪಯೋಗ ಆಗುತ್ತೆ.
3 ಲಕ್ಷ
ಎಳ್ನೀರ್ ಸೆಗ್ಮೆಂಟ್ ಅವ್ರಿಗೆ ಎಳ್ನೀರ್ ನೀವು ವೈಟ್ ಹಾಕ ಬಂದ್ರೆ ಎಳ್ಕೊಂಡ್ ಬರ್ತದೆ ಗಾಡಿ.
ಎಳ್ನೀರಿಗೆ. ಓಕೆ, ಹೇಳ್ಕೊ ಬರುತ್ತೆ ಸರ್. ಎಷ್ಟಡಿ ತೊಟ್ಟಿ ಬರುತ್ತೆ ಸರ್ ಇದು?
ಮಾಮೂಲಿ ಬೊಲೆರೋ ಪಿಕಪ್ ಅಷ್ಟೇ ಸೇಮ್ ಇರುತ್ತೆ ಸರ್.
ಸರ್, ಯೋಧ ಡಿಮ್ಯಾಂಡೆಡ್ ಗಾಡಿ ಅಂತಾನೆ ಹೇಳ್ಬೋದಲ್ಲ ಸರ್?
100%.
ನೆಕ್ಸ್ಟ್ ಗಾಡಿ ನೋಡ್ತಾ ಇರ್ಬೋದು, ಟಾಟಾ ಏಸ್ ಮೆಗಾ. ಸರ್, ಗಾಡಿ ಬಗ್ಗೆ ಡೀಟೇಲ್ ಹೇಳಿ sir.
Sir, 2018 model, second owner vehicle. ಗಾಡಿ ಬಾಡಿ ಲೈನಿಂಗ್ ತುಂಬಾ ಚೆನ್ನಾಗಿದೆ. ಈ ಗಾಡಿ ಬಂದು 2020-21 ಟೆಸ್ಟ್ ಇದೆ. ಬಾಡಿ ಲೈನಿಂಗ್ ನೀವೆಲ್ಲ ಚೆಕ್ಅಪ್ ಮಾಡಿ, 1 to 1 bumper to back ವರೆಗೂ, ಇನ್ಕ್ಲೂಡ್ ಸೀಟ್ಸ್ ಇಂದ ಹಿಡಿದು ಟೈರ್ ಇಂದ ಹಿಡಿದು ಎಲ್ಲ ಪಕ್ಕ ಇದೆ. ಇನ್ಶೂರೆನ್ಸ್, FC ಎಲ್ಲ ಪಕ್ಕ ಇದೆ ಸರ್.
ಓಕೆ ಸರ್. ಸರ್, loan ಆಗುತ್ತಾ ಸರ್ ಇದಕ್ಕೆ?
100% ಲೋನ್ ಆಗುತ್ತೆ ನಿಮ್ಗೆ. 2.80, 2.70 ಲೋನ್ ಆಗುತ್ತೆ ಸರ್.
2.70 ಲೋನ್ ಆಗುತ್ತೆ. ಇನ್ ಮಿಕ್ಕಿ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಗಾಡಿ ತಗೊಂಡೋಗ್ಬೋದು.
100%.
ಗಾಡಿ ತುಂಬಾ ನೀಟ್ ಕಂಡೀಷನ್ ಇದೆ ಸರ್. ಟೈರ್ ಇಂದ ಹಿಡಿದು ತುಂಬಾ ನೀಟ್ ಆಗಿದೆ ಕಂಡೀಷನ್.
₹3,40,000 ಕೊಡ್ತೀನಿ ಸರ್.
3,40,000ಗೆ. ನೋಡ್ತಿರ್ಬೋದು, ಟಾಟಾ ಏಸ್ ಮೆಗಾ XL. Sir, detail ಹೇಳಿ ಸರ್.
ಸರ್, 2019 ಮಾಡ್ಲು, ಬರೀ 3.65 ಕೊಡ್ತೀನಿ ಸರ್. Best price. 3 lakh loan ಆಗುತ್ತೆ.
3,65,000.
ಬರೀ 65,000 ಕಟ್ಟಿದ್ರೆ ಸಾಕು. ಕಸ್ಟಮರ್ ಅಷ್ಟೇ. ನೀವು, ನಾನು ಯಾಕೆ ನಿಮ್ಗೆ ಕಸ್ಟಮರ್ಸ್ಗೆ ನಮ್ ಗಾಡಿ ಬಗ್ಗೆ ಒಂದ್ ಸ್ವಲ್ಪ 5-10 ಸಾವಿರ ನಿಮ್ಗೆ ರೇಟ್ ಜಾಸ್ತಿ ಅಂತನೋ ಇಲ್ಲ ಕಮ್ಮಿ ಅಂತನೋ ಅನ್ಸ್ಬೋದು. ಯಾಕಂದ್ರೆ ನಾನು ಒಂದ್ ಹೆಡ್ಲೈಟ್ ಇಂದ ಹಿಡಿದು, ಟೈರ್ ಇಂದ ಹಿಡಿದು, ಬ್ಯಾಟ್ರಿ ಇಂದ ಹಿಡಿದು, ಸೀಟ್ ಕವರ್ಸ್ ಇಂದನೂ ಹೊಸದೇ ಹಾಕ್ತೀನಿ ಸರ್.
ಓಕೆ,
ನೋಡಿ, ನಾಲ್ಕು ಹೊಸ ಬ್ರ್ಯಾಂಡ್ ಇದೆ. ನಾಲ್ಕು ಬ್ರ್ಯಾಂಡ್ ತೆಗೆದ್ಬಿಟ್ರೆ 25,000 ಉಳಿಯುತ್ತೆ.
ಹೌದು ಸರ್, ಖಂಡಿತ.
25,000 ಕಮ್ಮಿಗೆ ಕೊಡ್ಬೋದು. ಆದ್ರೆ ಕಸ್ಟಮರ್ ಅಲ್ಟಿಮೇಟ್ ತಕೊಂಡು ಒಂದ್ ವರ್ಷ ದುಡಿಬೇಕು ಸರ್.
ಹೌದು, ಖಂಡಿತ. ಹೌದು, ನಿಜ ನಿಜ ಸರ್.
ಅವ್ರು ದುಡಿದ್ರೆ ಇನ್ನೊಂದು ರೆಫರೆನ್ಸ್ ಬರುತ್ತೆ. ನಾನು ಇವತ್ತು ಚಿರಾಗಲ್ಲಿ ಕಸ್ಟಮರ್ ಹೇಳೋದೇನಂತಂದ್ರೆ, ಕಸ್ಟಮರ್ ತಕೊಂಡೋದ್ರೆ ಕಡಕ್ಕಾಗಿ ಇನ್ನೊಂದ್ ಗಾಡಿನ ಅವ್ರು ಐದು ಗಾಡಿ ರೆಫರೆನ್ಸ್ ಮಾಡ್ತಾರೆ.
ರೆಫರೆನ್ಸ್ ಮಾಡಬೇಕು, ನಿಜ ಸರ್.
ಇದೇ ನನ್ನ ಮಾರ್ಕೆಟಿಂಗ್ ಸ್ಟ್ರಾಟಜಿ. ಖಂಡಿತವಾಗಿ ಒಳ್ಳೆ ಗಾಡಿ ಕೊಡ್ತೀನಿ, 100% ಅಶ್ಯೂರ್ ಮಾಡಿ ಸರ್.
ಓಕೆ ಸರ್. ನೋಡ್ತಾ ಇರ್ಬೋದು, ಗಾಡಿ ತುಂಬಾ ನೀಟ್ ಕಂಡೀಷನ್ ಅಲ್ಲಿ ಇದೆ.
ಇದು ಹೇಳ್ಬೇಕಾ ಸರ್? ಬೇಡ ಅಲ್ಲ
ಸೊ ಒಳಗಡೆ ನೋಡ್ಬೋದು, ಟೇಕ್ ಅಂಡ್ ಡ್ರೈವ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಟೈರ್ ಕಂಡೀಷನ್ ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಗಾಡಿ. ನೆಕ್ಸ್ಟ್ ಗಾಡಿ ನೋಡ್ತಾ ಇರ್ಬೋದು, ಟಾಟಾ ಇಂಟ್ರಾ V30 ಇದೆ ಸರ್. ಡೀಟೇಲ್ ಹೇಳಿ ಸರ್.
ಸರ್. 2023 ವೆಹಿಕಲ್, ಹೊಸ ವೆಹಿಕಲ್ ಬಂದು 9.5 ಲಕ್ಷ ಇದೆ.
ಓಕೆ,
₹7,30,000 ಕೊಟ್ಬಿಡ್ತೀನಿ ಸರ್.
ಬರೀ 7,30,000ಕ್ಕೆ
ಫೈನಲ್ 7,30,000. ಲೋನ್ ಬಂದು 6.5 ಗಂಟೆ ಲೋನ್ ಆಗುತ್ತೆ ಸರ್.
6.5 ತನಕ ಲೋನೇ ಆಗುತ್ತೆ.
80,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ಸರ್.
70,000 ಡೌನ್ ಪೇಮೆಂಟ್ ತಗೊಂಡ್ರೆ ಬರೀ ಒಂದು ವರ್ಷದ ಹಳೆ ಗಾಡಿ ತಗೊಂಡು ಹೋಗ್ಬೋದು.
ಈಗ ಜಸ್ಟ್ ಈಗ 30,000 ಕೊಟ್ಟು ಬಾಡಿನೂ ಕಟ್ಸೈತೆ.
ಓಕೆ
ಜಿನಿಯನ್ 2023 ಮಾಡ್ಲು. ನಾನು ಮುಂಚೆನೂ ಹೇಳಿದೀನಿ, ತುಂಬಾ ಚೆನ್ನಾಗಿರೋ ಪರ್ಫಾರ್ಮೆನ್ಸ್ ಇರೋ ವೆಹಿಕಲ್ ಸರ್.
ಸರ್, ತುಂಬಾ ನೀಟ್ ಕಂಡೀಷನ್ ಇದೆ ಸರ್.
ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಟಾಟಾ ಏಸ್ ಗೋಲ್ಡ್ ಇದೆ ಸರ್. ಡೀಟೇಲ್ ಹೇಳಿ sir.
Petrol vehicle sir, 2023, ನಿನ್ನೆ ರಾತ್ರಿ ಬಂದಿರೋ ಸ್ಟಾಕ್ ನೋಡಿ.
okay, ಹಾಂ,
ಗಾಡಿ ಬಂದು 8,000 ಓಡಿದೆ.
ಓ
8,000ಕ್ಕೆ ಗಾಡಿ ಇನ್ನು ನಾವೇನು RF ಏನು ಮಾಡಿಲ್ಲ.
ಓಕೆ, ಏನೂ ಆಗಲ್ಲ ಸರ್.
8,000 ಗಾಡಿ ಏನು ಆಗಿಲ್ಲ. ಆದ್ರೆ ನಮ್ಮ ಮಂಡ್ಯ ಮೈಸೂರು ಭಾಗದ ಚಾಮರಾಜನಗರ ಸ್ಟೈಲ್ಗೆ ಬಾಡಿನ ಆಲ್ಟ್ರೇಷನ್ ಮಾಡಿಸ್ಕೊಡ್ತೀನಿ.
ಓಕೆ,
ಬ್ಯಾಕ್ ಎರಡು ಟೈರ್ ನಿಂತಿದೆ ಗಾಡಿ.
ಹಾಂ ಹಾಂ, ಓಕೆ,
ನಿಂತಾಗ ಏನಾಗುತ್ತೆ? ರಸ್ಟ್ ಆಗುತ್ತೆ. ಹೊಸ ಎರಡು ಟೈರ್ ಹಾಕ್ತಾ ಇದೀನಿ. ಗಾಡಿ ಒಂದು 4.30 ಕೊಡ್ತೀನಿ ಸರ್, ಚಾನ್ಸ್ ರೇಟ್ ಆಯ್ತಾ.
4.30.
ಇನ್ಶೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀನಿ. 2023 ಹೊಸ ಗಾಡಿ ಬಂದು 6 ಲಕ್ಷ ಇದೆ.
ಓಕೆ, ಏನೂ ಆಗಲ್ಲ ಸರ್, ಕಮರ್ಷಿಯಲ್ ವೆಹಿಕಲ್ ಏನೂ ಆಗಲ್ಲ.
23 ಅಂದ್ರೆ 8,000ಕ್ಕೆ ಏನೂ ಆಗಿರಲ್ಲ ಗಾಡಿ. ಕಸ್ಟಮರ್ಗೆ ಖುಷಿಯಾಗಿ 3-3.5 ಲಕ್ಷ ಲೋನು ಮಾಡ್ಕೋಬಹುದು.
ಓಕೆ
ಗಾಡಿ ಗುಡ್ ಕಂಡೀಷನ್, ನಿನ್ನೆ ರಾತ್ರಿ ಬಂದಿದೆ ಸರ್.
ಓಕೆ. ಸೊ ನಿನ್ನೆ ಗಾಡಿ ಬಂದಿರೋದು ನೋಡಿ ಎಷ್ಟು ನೀಟ್ ಕಂಡೀಷನ್ ಆಗಿದೆ. ಸೊ ಅವರು ಇನ್ನೂ ನೀಟಾಗಿ ಎಲ್ಲ ಮೇಂಟೈನ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ತೊಟ್ಟಿ ಎಲ್ಲ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ತೋರಿಸಿ ಹಿಂದೆನು ತೊಟ್ಟಿ.
ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಇದೆ ಸರ್. ಡೀಟೇಲ್ ಹೇಳಿ ಸರ್.
ಸರ್, 2022 ಗಾಡಿ ಬಂದು ಸಿಂಗಲ್ ಓನರ್ ವೆಹಿಕಲ್, 26,000 ಓಡಿದೆ.
ಓಕೆ,
ಇನ್ಶೂರೆನ್ಸ್ FC ಎಲ್ಲ ಫ್ರೆಶ್ ಇದೆ. ನಾಲ್ಕು ಟೈರ್ ಹೊಸದಿದೆ. 26,000 ಅಂದ್ರೆ ಗಾಡಿ ಏನು ಅಂತ RF ಇರಲ್ಲ.
ಹೌದು, ಏನೂ ಆಗಲ್ಲ ಸರ್,
7.40ಕ್ಕೆ ನಾನು ಇಟ್ಟಿದ್ದೀನಿ. ಕಸ್ಟಮರ್ ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀನಿ.
ನೆಗೋಷಿಯಬಲ್ ಆಗತ್ತೆ.
ಗಾಡಿ ಏನಕ್ಕೆ ಅಂದ್ರೆ ಸರ್, ನಾನು ನಿಮ್ಗೆ ಕ್ವಾಲಿಟಿ ವೆಹಿಕಲ್ಸ್ ತೆಗೆಯೋದು ತುಂಬಾ ಕಷ್ಟ. ಈಗ ಸೆಕೆಂಡ್ ಹ್ಯಾಂಡ್ ಅಲ್ಲಿ ನಮ್ಮಲ್ಲಿ ಸ್ಟಾಫ್ಸ್ ಎಲ್ಲ ಆಲ್ಮೋಸ್ಟ್ ಲೇಡೀಸೇ ಸೇಲ್ಸ್ ಮಾಡ್ತಾರೆ.
ಹೌದು ಸರ್. ಓಕೆ,
ಏನಕ್ಕೆ ಅಂತಂದ್ರೆ ಕಾನ್ಫಿಡೆನ್ಸ್ ಬಿಲ್ಡಪ್ ಆಗಿದೆ.
ನಿಜ.
ಒಂದು ಸೆಕೆಂಡ್ ಹ್ಯಾಂಡ್ ಅಲ್ಲಿ ಎಂಟೈರ್ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಯಾರು ಇಲ್ಲ sir concept.
okay,
Used vehicle ಅಲ್ಲಿ ನಾವು ಒಂದು ಬೆಸ್ಟ್ ಉದ್ಯೋಗ ಕೊಟ್ಟಿದೀವಿ ಮಹಿಳೆಯರಿಗೆ, ಎಸ್ಪೆಷಲಿ ಮಹಿಳೆಯರಿಗೆ ಕೊಟ್ಟಿದೀವಿ ಅಂತ ಹೇಳ್ತೀನಿ.
ಮಹಿಳೆಯರಿಗೆ.
ಏನಕ್ಕೆ ಅಂತಂದ್ರೆ ಇವತ್ತಿನ ಆಟಿಟ್ಯೂಡ್ಸ್ ಆಫ್ ಲೈಫ್ ಅಲ್ಲಿ ಮಹಿಳೆಯರದು ತುಂಬಾ ಪಾತ್ರ ಇದೆ.
ಹೌದು ಸರ್,
ಇವತ್ತು ಆಲ್ಮೋಸ್ಟ್ ಹೈಯೆಸ್ಟ್ ಜನ ದುಡಿತಾ ಇರೋದು ಏನಾದ್ರು ಕರ್ನಾಟಕದಲ್ಲಿ ಇದ್ರೆ ಮಹಿಳೆಯರು ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಜ ನಿಜ ಸರ್, ಹೆಮ್ಮೆ ಪಡೋ ವಿಷಯನೇ ಅದು.
ತುಂಬಾ ಚೆನ್ನಾಗಿರೋ ವೆಹಿಕಲ್ ನಮ್ಮಲ್ಲಿ ಚೆನ್ನಾಗಿದೆ. ಚಿರಾಗಲ್ಲಿ ಒಂದ್ಸಲ ವಿಸಿಟ್ ಮಾಡಿ. ಏನಾದ್ರೂ ಗಾಡಿ ಹೊರಗಡೆ ಬಂದವ್ರಿಗೆ ಗಾಡಿ ಏನಾದ್ರು ಇಂಟ್ರೆಸ್ಟ್ ಆಗಿಲ್ಲ ಅಂದ್ರೆ ಖಂಡಿತವಾಗಿ ಅವ್ರ ಬಸ್ ಫೇರು ಕೊಡ್ತೀವಿ ಸರ್.
ಹಾಂ,
ಅವ್ರು 100% ಯಾಕೆ ಗಾಡಿ ತಗೋತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ ನಮ್ಮಲ್ಲಿ ಬಂದ್ರೆ ಅವ್ರು ವಾಪಸ್ ಹೋಗೋ ಚಾನ್ಸೇ ಇಲ್ಲ.
ಅಷ್ಟೊಂದು ಗ್ಯಾರಂಟಿ. ನಿಜ ಸರ್,
ನಮ್ಮ ಹತ್ರ ವೆರೈಟಿ ವೆರೈಟಿ ವೆಹಿಕಲ್ಸ್ ಇದೆ.
ಎಲ್ಲ
ಯಾವ ವೆಹಿಕಲ್ ಬೇಕಾದ್ರೂ ಡಿಸಿಷನ್ ತಗೋಬಹುದು.
ಓಕೆ,
ಕಸ್ಟಮರ್ 100% ಕ್ಲಿಯರ್ ಆಗುತ್ತೆ. ಇದಕ್ಕೂ ಅಷ್ಟೇ 6.5 ಲಕ್ಷ ಲೋನ್ ಆಗುತ್ತೆ. 7.40 ಹೇಳ್ತಾ ಇದೀವಿ, ಒಂಚೂರು ಹೆಚ್ಚು ಕಮ್ಮಿ ಕ್ಲೋಸ್ ಮಾಡ್ತೀವಿ.
ಹೆಚ್ಚು ಕಮ್ಮಿ ಆಗುತ್ತೆ, ಲೋನ್ ಕೂಡ ಆಗುತ್ತೆ. ಆದ್ರೆ ಮೇನ್ ಆಗಿ ಸಿವಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಗಾಡಿ ನೋಡ್ತಾ ಇರ್ಬೋದು, ಟಾಟಾ ಏಸ್ HIT plus ಇದೆ.
HT sir, 2023 ಮಾಡಲು, Mysuru vehicle, single owner vehicle.
okay,
ಗಾಡಿ ನನ್ನ ಪ್ರಕಾರ ಮೈಸೂರಲ್ಲಿ ಯಾರ ಹತ್ರನೂ ವೆಹಿಕಲ್ ಇಲ್ಲ ಅಂತ ಹೇಳ್ತೀನಿ ಸರ್ HT ಪ್ಲಸ್.
ಹೌದಾ? ಹಾ,
ಏನಕ್ಕೆ ಅಂದ್ರೆ ಸ್ಟಾಕ್ ಲಿಕ್ವಿಡಿಟಿ HT plus ಕಮ್ಮಿ.
ಓಕೆ
ಅದರಲ್ಲೂ ಮೈಸೂರು ರಿಜಿಸ್ಟ್ರೇಷನ್ ಗಾಡಿ ನನ್ನ ಹತ್ರ ಇದೆ, ಸಿಂಗಲ್ ಓನರ್ ವೆಹಿಕಲ್.
ಓಕೆ
6,35,000 ಹೇಳ್ತಾ ಇದ್ದೀನಿ ಸರ್.
ಓಕೆ,
ಗಾಡಿ ಕಸ್ಟಮರ್ ಬಂದ್ರೆ ಒಂಚೂರು ಹೆಚ್ಚು ಕಮ್ಮಿ ಮುಗ್ಸೋಣ. ಗಾಡಿ ತುಂಬಾ ನೀಟ್ ಕಂಡೀಷನ್ಸ್ ಇದೆ. ₹500 ಕೆಲಸ ಇದ್ರೆ ವಾಪಸ್ ಗಾಡಿ ತಗೋತೀನಿ ಸರ್.
ಅಷ್ಟೊಂದು ಗ್ಯಾರಂಟಿ ಹೇಳ್ತಾ ಇದ್ದೀರಾ ಸರ್?
ಅಷ್ಟು 100% ಚಿರಾಗಲ್ಲಿ ಯಾವ್ದೇ ಗಾಡಿ ತಗೊಳ್ಳಿ, ಗಾಡಿನೂ ಕಡಕ್, ವ್ಯವಹಾರನೂ ಕಡಕ್, ನಮ್ ಸ್ಟಾಫು ಕಡಕ್ sir.
Correct. Sir, loan ಎಷ್ಟಾಗ್ಬೋದು ಸರ್ ಇದಕ್ಕೆ?
ಸರ್ 5.5 ಲೋನ್ ಆಗುತ್ತೆ ಸರ್.
5.5 ಲೋನೇ ಆಗುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಗಾಡಿ ನೀಟಾಗಿದೆ. ಮೈಸೂರು ಗಾಡಿ, ಸ್ಪೆಷಲಿ ಮೈಸೂರು ಗಾಡಿ. ಗಾಡಿ ನೋಡ್ತಿರ್ಬೋದು, Tata Ace Gold 2020 model. Detail ಹೇಳಿ sir.
Sir 2020 model, BS6 vehicle.
Okay,
Actually BS6 ಬಗ್ಗೆ ನಾನು ಹೇಳಬೇಕಾದ್ರೆ ಕಸ್ಟಮರ್ ಇವತ್ತಿನ ಟ್ರೆಂಡ್ ಅಲ್ಲಿ ಅಡ್ಜಸ್ಟ್ ಆಗ್ಬೇಕು. ಯಾಕಂದ್ರೆ BS6 ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಹಾ
ಸುಮ್ನೆ ಕಾನ್ಸೆಪ್ಟ್ ಆಫ್ ಜನಗಳಿಗೆ ಏನೋ ಒಂದು ಡಫ್ ಅಂತ ಇನ್ನೊಂದು ಅಡಿಷನಲ್ ಕೊಟ್ಟಿದ್ದಾರೆ, ಅದೇನು ಅಂತ ಅಡಿಷನಲ್ ಚಾರ್ಜಸ್ ಇಲ್ಲ. ನೀಟಾಗಿ ಆಯಿಲ್ ಚೇಂಜ್ ಮಾಡ್ಬೇಕು, ಡಫ್ ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಹಾ,
ಅದೇನು ಒಂದು ₹250 ಆಗುತ್ತೆ ಅಷ್ಟೇ, ಏನ್ ಆ ತರದೇನಿಲ್ಲ.
ಹೌದು,
ಗಾಡಿ ಗುಡ್ ಕಂಡೀಷನ್ಸ್ ಇದೆ. ನಾವು ₹4,10,000 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ನೆಗೋಷಿಯಬಲ್ ಆಗುತ್ತೆ.
3.5 ಲೋನೇ ಆಗುತ್ತೆ ಕಸ್ಟಮರ್ಗೆ, 3.5 ಲೋನೇ ಆಗುತ್ತೆ.
3.5 ಲೋನ್ ಆಗುತ್ತೆ.
ಕಸ್ಟಮರ್ ಖುಷಿಯಾಗಿ ತಗೊಂಡೋಗ್ಬೋದು. ನಮ್ಮಲ್ಲಿ ಏನಕ್ಕೆ ಅಂದ್ರೆ ಸರ್, RF ನ ನೀಟ್ ಮಾಡಿದೀವಿ.
ಹ್ಮ್ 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 ಹ್ಮ್
ಒಂದೊಂದು ವೆಹಿಕಲ್ ನಾವು ಅಷ್ಟೇ ಡೆಡಿಕೇಶನ್ಸ್ ಇದೆ.
ಓಕೆ,
ಯಾಕಂದ್ರೆ ವೆಹಿಕಲ್ ತಂದು ಹಿಂಗೆ ಬಂದು ಹಿಂಗ್ ಕೊಟ್ಟಿಲ್ಲ. ನಾನು ನಿಮ್ಗೆ ಹೇಳಿದೆ ಅಲ್ಲಿ ಬಿಫೋರ್ ವೆಹಿಕಲ್ ಅಲ್ಲಿ ಗಾಡಿ ನಿನ್ನೆ ರಾತ್ರಿಯೇ ಬಂದಿದೆ ಅಂತ ಹೇಳಿದೀನಿ.
ಹೌದು, ನಿಜ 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 ಸರ್, ಹೌದು
ಆ ಗಾಡಿಗೆ ಏನು ಮಾಡೇ ಹೋದ್ರು ನಾವು ಇಂಥ ಕೆಲಸ ಮಾಡ್ತೀವಿ, ನಮ್ಗೆ ಅದು ಸ್ಯಾಟಿಸ್ಫೈ.
ಹೌದು,
ಕಸ್ಟಮರ್ ತಗೊಂಡೋಗಿ ಬದುಕ್ಬೇಕು ಅನ್ನೋ ಉದ್ದೇಶನೇ ನಮ್ಮ ಅಜೆಂಡಾ.
ಸ್ಯಾಟಿಸ್ಫೈಡ್ ಇದೆ, ನಿಜ ಸರ್.
ಕ್ವಾಲಿಟಿ ವೈಸ್ ಅಲ್ಲೂ ಕಾಂಪ್ರಮೈಸ್ ಆಗಲ್ಲ.
ಓಕೆ,
ಕಸ್ಟಮರ್ 100% ಅಶ್ಯೂರ್ ಮಾಡ್ಬೋದು. ಚಿರಾಗಲ್ಲಿ ಇವತ್ತು ಇಷ್ಟು ಮಟ್ಟಿಗೆ ನಾವು ಬೆಳಿಬೇಕು ಅಂತಂದ್ರೆ ಒಂದು ಸಾಧಾರಣ ಪ್ರೇರಣಾ ಮೋಟಾರ್ಸ್ ಇಂದ ಎಕ್ಸಿಕ್ಯೂಟಿವ್ ಇಂದ ಬಂದಿದಿರೋದ್ರಿಂದ ನನಗೆ ಖುಷಿ ಇದೆ.
ಓ ಓಕೆ
ನಾನು ಎಕ್ಸಿಕ್ಯೂಟಿವ್ ಬಂದು ಸೇಲ್ಸ್ ಮ್ಯಾನೇಜರ್ ಆಗಿ, ಟೀಮ್ ಲೀಡರ್ ಆಗಿ, ಒಬ್ಬ ಬ್ರಾಂಚ್ ಮ್ಯಾನೇಜರ್ ಆಗಿ, ಒಬ್ಬ MD ಆಗಿ ನನಗೆ ಹಸುವಿದೆ.
ಓಕೆ,
ನಾನು ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೇದ್ ಮಾಡ್ಬೇಕು ಅಂತ ಖಂಡಿತವಾಗಿಯೂ 100% ಚಿರಾಗ್ ಬೆಳೆಸಿ ಲೋಕೇಶು ಖಂಡಿತ ಒಳ್ಳೆ ಹುಡುಗ, ನಿಮ್ಮನೆ ಹುಡುಗ ಅಂತ ಹೇಳ್ತೀನಿ ಸರ್.
ನಿಮ್ಮನೆ ಹುಡುಗ ಅಂತ. ದಯವಿಟ್ಟು ಯಾರೇ ಗಾಡಿ ಬೇಕಾದಲ್ಲಿ ಕಮರ್ಷಿಯಲ್ ವೆಹಿಕಲ್ ಚಿರಾಗ್ ಮೋಟರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ಎಲ್ಲ ಪ್ರತಿಯೊಂದು ಗಾಡಿಗಳು ನೀಟ್ ಕಂಡೀಷನ್ ಆಗಿದೆ. ಸೊ ಎಲ್ಲ ತುಂಬಾ ಜನ ಕಸ್ಟಮರ್ಸ್ ಸ್ಯಾಟಿಸ್ಫೈಡ್ ಇದ್ದಾರೆ, ತಗೊಂಡಿರೋರು ಬೇರೆಯವ್ರಿಗೂ ಕೂಡ ರೆಫರ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇವತ್ತು ಇಲ್ಲಿ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಬೋದು, ಗಾಡಿ ತುಂಬಾ ನೀಟ್ ಕಂಡೀಷನ್ ಆಗಿದೆ. ಸ್ಪೆಷಲಿ ನಮ್ಮ ಸಕ್ಕರೆ ನಾಡು ಮಂಡ್ಯ ರಿಜಿಸ್ಟ್ರೇಷನ್ ಗಾಡಿ ಇದು.
ನೋಡ್ತಿರ್ಬೋದು ಟಾಟಾ ಏಸ್ ಗೋಲ್ಡ್ ಇನ್ನೊಂದು ಗಾಡಿ ಇದೆ ಸರ್, ಡೀಟೇಲ್ ಹೇಳಿ ಸರ್.
2020 ಮಾಡಲು ಸರ್, ಸೇಮ್ ವರ್ಷನ್ನೇ, ಬಾಡಿ ಲೈನಿಂಗ್ ವೆರಿ ಗುಡ್, ನಾಲ್ಕು ಹೊಸ ಟೈರ್ ಇದೆ, ಇನ್ಶೂರೆನ್ಸ್ FC ಎಲ್ಲ ರನ್ನಿಂಗ್ ಇದೆ.
ಹಾ
4.10 ಹೇಳ್ತಾ ಇದೀನಿ, 3.5 ಲೋನ್ ಆಗುತ್ತೆ. ಹೆಚ್ಚು ಕಮ್ಮಿ ಮಾಡೋಣ ಸರ್, ಕಸ್ಟಮರ್ ಬರ್ಲಿ. ನಾನು ಕಸ್ಟಮರ್ ಯಾಕೆ ₹10,000 ರೇಟ್ ಕೇಳ್ತೀನಿ ಅಂದ್ರೆ, ನಾನು ಹಳೆ ಟೈರ್ ಹಾಕಿಲ್ಲ ಸರ್.
ಹಾ ಹಾ ನಿಜ.
ಇನ್ಶೂರೆನ್ಸ್ ಹಳೆ ಇನ್ಶೂರೆನ್ಸ್ 3 ತಿಂಗಳು 2 ತಿಂಗಳು ಇನ್ಶೂರೆನ್ಸ್ ನಾನು ವ್ಯಾಲಿಡ್ ಕೊಡಲ್ಲ ಸರ್. ಮಿನಿಮಮ್ ಒಂದು ವರ್ಷ ಇನ್ಶೂರೆನ್ಸ್ ಕೊಡ್ತೀನಿ.
ಒಂದು ವರ್ಷ
ಬಾಡಿ ಲೈನಿಂಗ್ ಇಂದ ಹಿಡಿದು ಒಳಗಡೆ ಇಂಟೀರಿಯರ್ ಇಂದು ಗಾಡಿ ಗುಡ್ ಕಂಡೀಷನ್ಸ್ ಇದೆ sir.
Take and drive condition ಅಲ್ಲಿ ಇದೆ, ತಗೊಂಡ್ ಬಾಡಿಗೆ ಹೊಡಿತಾ ಇರೋದೆ. ಸ್ಪೆಷಲಿ ಮೈಸೂರು ಗಾಡಿ ಇದುವೆ. ಮೈಸೂರು ಗಾಡಿ ಎಲ್ಲ ಕಡೆ ಸಿಗೋದೇ ರೇರು. ಟೈರ್ ಕಂಡೀಷನ್ ಕೂಡ ನೋಡ್ಬೋದು, 100% button ಇದೆ, Brand new tyres ಇದೆ, 4ಕ್ಕೆ 4.
Brand new tyre, brand new tyre. Shivu, ಇದೊಂಚೂರು ಈ ಕಡೆಗೆ ಹೋಗ್ಲಿ, ಆ ಕಡೆಗೆ.
ಗಾಡಿ ನೋಡ್ತಿರ್ಬೋದು, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಇದೆ, 2000.
19 ಮಾಡಲು ಸರ್, BS4 vehicle, ಗಾಡಿ ಗುಡ್ ಕಂಡೀಷನ್ಸ್ ಇದೆ.
ಓಕೆ
6.25 ಲಕ್ಷ ಹೇಳ್ತಾ ಇದ್ದೀನಿ. ಸಿಂಗಲ್ ಓನರ್ ವೆಹಿಕಲ್, ಗಾಡಿ 1,13,000 ಓಡಿದೆ, ನಾಲ್ಕು ಹೊಸ ಟೈರ್ ಇದೆ, ಇನ್ಶೂರೆನ್ಸ್ ಫ್ರೆಶ್ ಇದೆ, FC fresh ಇದೆ, ಬಾಡಿ ಲೈನಿಂಗು, ಸೀಟ್ಸ್, ಪ್ರತಿಯೊಂದು ಇಂಟೀರಿಯರ್ ಎಲ್ಲ ಪಕ್ಕ ಇದೆ ಸರ್.
ಓಕೆ,
ನಾನು ಪದೇ ಪದೇ ಹೇಳ್ತೀನಿ ಸರ್, RF ನ ನೀಟ್ ಮಾಡಿದೀವಿ ಸರ್.
ಹೌದು,
ಇದು ನೆಕ್ಸ್ಟ್ ಜನರೇಷನ್ ಏನೋ ಗೊತ್ತಿಲ್ಲ, ಲೋಕೇಶ್ ಜನರೇಷನ್ ಅಲ್ಲಿ ಖಂಡಿತವಾಗಿ ಒಳ್ಳೆ ವೆಹಿಕಲ್ ನಮ್ಮ ಎಲ್ಲಾ ಗ್ರಾಹಕರಿಗೆ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕಂಡೀಷನ್ ಗಾಡಿಗಳೇ ಕೊಡ್ತೀರಾ ನೀವು?
100% ಸರ್, ನಾನು ಇರೋವರೆಗೂ ಗ್ರಾಹಕರಿಗೆ ಯಾವುದೇ ರೀತಿ ಮೋಸ ಇಲ್ಲ ಸರ್.
ಮೋಸ ಇಲ್ಲ ಸರ್. K10 registration, Chamarajanagar registration ಇದು. ಸೊ ಯಾವುದೇ ಗಾಡಿ ಇಲ್ಲವೇ ಕಮ್ಮಿ ಅನ್ನೋದಿಲ್ಲ, ಎಲ್ಲ ತುಂಬಾ ನೀಟಾಗಿದೆ ಗಾಡಿಗಳು, ನೋಡ್ತಾ ಇರ್ಬೋದು. ಸೊ ಬಾಡಿ ಲೈನ್ ಆಗಲಿ, ಟೈರ್ ಕಂಡೀಷನ್ ಆಗಲಿ, ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಸೊ ಹಿಂದ್ಗಡೆ ತೊಟ್ಟಿ ಕೂಡ ನೋಡ್ಬೋದು. ನೆಕ್ಸ್ಟ್ ಇನ್ನೊಂದು ಟಾಟಾ ಏಸ್ ಗೋಲ್ಡ್ ಇದೆ.
ಸರ್, this vehicle ನಾನು ಆಲ್ರೆಡಿ ಇದು ಯೂಟ್ಯೂಬ್ ಅಲ್ಲಿ ಓದ್ ಯೂಟ್ಯೂಬ್ ಅಲ್ಲಿ ಹೇಳಿದ್ದೆ, 2018.
ಹಾ ಹಾ ಹಾ
Because of ಗಾಡಿ ತುಂಬಾ ಚೆನ್ನಾಗಿದೆ, ವೈಟ್ ಒಂದ್ ಸ್ವಲ್ಪ ವೈಟ್ ಮೂವ್ಮೆಂಟ್ಸ್ ಕಮ್ಮಿ ಇದೆ.
ವೈಟ್ ಕಮ್ಮಿ ಇದೆ. ಓಕೆ
ಕಸ್ಟಮರ್ಸ್ ವೇರೆಂಟರ್ಸ್ ಬರ್ಲಿ, 3.30ಕ್ಕೆ ಅಂತ ಆಪ್ಷನ್ ಇಟ್ಕೊಂಡಿದೀನಿ.
ಓಕೆ,
ಕಸ್ಟಮರ್ ಬರ್ಲಿ, 3 ಲಕ್ಷ ಲೋನೇ ಆಗುತ್ತೆ, 30,000 ಕಟ್ಟಿದ್ರೆ ಸಾಕು ನನಗೆ.
30,000 ಡೌನ್ ಪೇಮೆಂಟ್ ಅಲ್ಲಿ.
ಸ್ಟಾಕ್ ಲಿಕ್ವಿಡಿಟಿ ಕ್ಲಿಯರ್ ಆಗ್ಲಿ ನವೆಂಬರ್ ಡಿಸೆಂಬರ್, ನನ್ನ ಮ್ಯಾನೇಜರ್ಗೆ ಅಪ್ರೂವಲ್ ಕೊಟ್ಟಿದ್ದೀನಿ, ಹೆಚ್ಚು ಕಮ್ಮಿ ಕ್ಲಿಯರ್ ಮಾಡೋಣ because of white.
ಓಕೆ, White sir, ದುಡಿಯೋ ಗಾಡಿ ಯಾವ ಕಲರ್ ಇದ್ರೇನು ಸರ್?
ಆದ್ರೆ ಇನ್ವೆಸ್ಟ್ಮೆಂಟ್ ಮಾಡಿ ರಿಟರ್ನ್ಸ್ ತೆಗೆಯೋದಿದೆಯಲ್ಲ ಸರ್, ಇವತ್ತಿನಲ್ಲಿ ಯೂಸ್ಡ್ ವೆಹಿಕಲ್ ಅಲ್ಲಿ ನಾನು ಇಷ್ಟು ವೆಹಿಕಲ್ ಅಲ್ಲಿ ತೋರಿಸ್ತಾ ಇದ್ದೀನಿ, 1% ಆಫ್ ಇಂಟ್ರೆಸ್ಟ್ ತೆಗೆಯೋದು ತುಂಬಾ ಕಷ್ಟ ಇದೆ.
ಹಾ ಹಾ
ಬಿಸ್ನೆಸ್ ಮ್ಯಾನ್ ಒಬ್ಬ ಯಾರು ಹೇಳ್ಕೊಳ್ಳಲ್ಲ, ನಾನು ಹೇಳ್ತಾ ಇದ್ದೀನಿ.
ನಿಜ ಸರ್, ಹೌದು,
ಯೂಸ್ಡ್ ವೆಹಿಕಲ್ ಅಲ್ಲಿ ಇನ್ವೆಸ್ಟ್ಮೆಂಟ್ಸ್ ಮಾಡಿ ರಿಟರ್ನ್ಸ್ ತೆಗೆಯೋದು ತುಂಬಾ ಕಷ್ಟ ಇದೆ, ನೋಡೋರ್ಗೆ ಮಾತ್ರ ಅದು ಕಾಣಿಸುತ್ತೆ.
ಕಷ್ಟ ಕಷ್ಟ ಇದೆ.
ನಮ್ದು ಇವಾಗ್ಲೂ 3 ಬ್ರಾಂಚಸ್ ಇದೆ, KR ಪೇಟೆ, ಗುಂಡಲ್ಪೇಟೆ, ಮೈಸೂರು.
ಓಕೆ,
3 ಕಡೆನೂ ನಿಮ್ಮ ಹತ್ರ ವೆಹಿಕಲ್ ಲಿಕ್ವಿಡ್ ಸಿಗುತ್ತೆ. ಕಸ್ಟಮರ್ ಎಲ್ಲಿ ಬೇಕಾದ್ರೂ ವೆಹಿಕಲ್ ನೋಡ್ಬೋದು. ನಿಮ್ಗೆ ಸ್ಪಾಟ್ 24 ಅವರ್ಸ್ ಅಲ್ಲಿ ಅವ್ರ ಸಿಬಿಲ್ ಎಲ್ಲ ಓಕೆ ಆಯ್ತಂದ್ರೆ ಲೋನ್ ಅಪ್ರೂವ್ ಆಗುತ್ತೆ.
ಲೋನ್ ಅಪ್ರೂವಲ್ ಆಗುತ್ತೆ,
100% ನಾನು ಲೋನ್ ಮಾಡ್ಕೊಡ್ತೀನಿ, ಸಿಬಿಲ್ ಇರ್ಬೇಕಷ್ಟೇ ಸರ್.
ಸಿಬಿಲ್ ಇರ್ಬೇಕಷ್ಟೇ ಮೇನ್ ಆಗಿ.
ನೋಡ್ತಾ ಇರ್ಬೋದು, ತುಂಬಾ ನೀಟ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಇನ್ನೊಂದು ಟಾಟಾ ಏಸ್ ಗೋಲ್ಡ್ ಇದೆ ಸರ್, ಡೀಟೇಲ್ ಹೇಳಿ ಸರ್.
Sir, 2020 ಮಾಡಲು, single owner vehicle, body lining ಎಲ್ಲ ತುಂಬಾ ಚೆನ್ನಾಗಿದೆ. FC insurance ಎಲ್ಲ ಫ್ರೆಶ್ ಇದೆ. ನಾನು ಪದೇ ಪದೇ ಕಸ್ಟಮರ್ಸ್ಗೆ ಅವಾಗ್ಲೂ ಹೇಳ್ತೀನಿ, ಇವಾಗ್ಲೂ ಹೇಳ್ತಾ ಇದೀನಿ, ಗಾಡಿ ಬಗ್ಗೆ ಏನು ಯೋಚನೆ ಮಾಡಬೇಡಿ ಸರ್.
ಎಲ್ಲ ಹೇಳ್ತಾ ಇದ್ದೀರಾ?
ನಮ್ ಸ್ಟಾಫು ನೀಟಾಗಿ ಸರ್ವಿಸ್ ಪ್ರತಿಯೊಂದು ಕೊಡ್ತಾರೆ. ಆಮೇಲೆ ಸೆಕೆಂಡ್ ಹ್ಯಾಂಡ್ ಅಲ್ಲಿ ಏನು ಅಂತಂದ್ರೆ ನಿಮ್ಗೆ ಅಷ್ಟು ಈಸಿ ಇಲ್ಲ ಸರ್, ಎಲ್ಲಾರು ಮಾಡಕ್ಕಾಗಲ್ಲ.
ಹೌದು ಸರ್, ನಿಜ.
ಇದು ಕಾನ್ಸೆಪ್ಟ್ ಏನು ಅಂತಂದ್ರೆ ಸೆಕೆಂಡ್ ಹ್ಯಾಂಡ್ ಅಲ್ಲಿ ಗಾಡಿ ಮಾರ್ಬಿಡ್ಬೋದು, ಡಾಕ್ಯುಮೆಂಟ್ಸ್ is important.
ಹೌದು ಹೌದು ಸರ್, ನಿಜ.
ಅವ್ರ ಹೆಸರಿಗೆ ಇನ್ಶೂರೆನ್ಸ್ ಟ್ರಾನ್ಸ್ಫರ್ ಇಂದ ಹಿಡಿದು RC ಇಂದ ಎಲ್ಲ ಮಾಡ್ಕೊಡೋದಿದೆಯಲ್ಲ. ಇವತ್ತು RTOದಲ್ಲೂ ಅಷ್ಟೇ ತುಂಬಾ ಟಾಸ್ಕ್, ಯಾಕಂದ್ರೆ ಕಾರ್ಡ್ಗಳಿರಲ್ಲ, ಪ್ರತಿಯೊಂದು ಎಲ್ಲ ಇಂಟರ್ನಲ್ ತುಂಬಾ ಇದೆ, ಎಲ್ಲ ಪ್ರತಿಯೊಂದು ಬಿಸ್ನೆಸ್ ಈಸಿ ಇಲ್ಲ.
ಮೇನ್ ಟಾಸ್ಕ್ ಅದೇ. ಹೌದು, ನಿಜ. ಹೌದು, ನಿಜ.
ನಾವು ಕ್ವಾಲಿಟಿಯಾಗಿ ಹೋಗ್ತಾ ಇದೀವಿ ಸರ್, ಎಲ್ಲೂ ಸಹ ರಿಮಾರ್ಕ್ ಇಲ್ದಾನೆ.
ಓಕೆ,
ಅದನ್ನು ಹೇಳದ್ನಲ್ಲ, ಸೆಕೆಂಡ್ ಹ್ಯಾಂಡ್ ಕಾನ್ಸೆಪ್ಟ್ಸ್ ಅಲ್ಲಿ ಒಂದ್ ಮಹಿಳೆಯರು ಕೆಲಸ ಮಾಡ್ತಾವ್ರೆ ಅಂತ ಅಂದಾಗ ಅದು ಕಾನ್ಸೆಪ್ಟ್ is very good.
ಹಾಂ ಹಾಂ, ನಿಜ ಅಂದರೆ ಹೌದು,
ಅದನ್ನ ಕ್ಯಾಪ್ಚರ್ ಮಾಡ್ಕೊಂಡು ಹೆಲ್ತಿಯಾಗಿ ಎಲ್ಲ ಒಂದು ನೀಟ್ ಕಂಡೀಷನ್ಸ್ ಅಲ್ಲಿ ಕ್ವಾಲಿಟಿಯಾಗಿ ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
4 ಹೊತ್ತು ಹೇಳ್ತಾ ಇದೀನಿ, 3.5 ಲೋನ್ ಆಗುತ್ತೆ. 60,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ಸರ್.
60,000 ಡೌನ್ ಪೇಮೆಂಟ್ ತೊಗೊಂಡ್ರೆ KA 45 registration, ಅಂದರೆ ಹುಣಸೂರು ಗಾಡಿ, Hunsur registration, RTO single owner ಗಾಡಿ, ತುಂಬ ನೀಟ್ ಕಂಡೀಷನ್ ಆಗಿದೆ.
Single owner vehicle
ಸೊ ನೋಡ್ತಾ ಇರ್ಬೋದು, ಅಶೋಕ್ ಲೇಲ್ಯಾಂಡ್ ದೋಸ್ತ ಇದೆ ಸರ್. ಹೇಳಿ, ಡೀಟೇಲ್ ಹೇಳಿ sir.
sir. This vehicle Ashok Leyland Dost Plus 5 bolt.
Okay
ಇದು ಟನ್ನೇಜ್ಗೆ, ಸೆಗ್ಮೆಂಟ್ಸ್ಗೆ ಜಾಸ್ತಿ ಯೂಸ್ ಆಗುತ್ತೆ.
ಸರ್, ಅದು 4 ಬೋಲ್ಟ್ 5 ಬೋಲ್ಟ್ ಏನು ಸರ್ ಡಿಫರೆನ್ಸು?
ಏನಿಲ್ಲ ಸರ್, ಟೈರ್ ಸೈಜ್ ಹೆವಿ ಇದೆ.
ಓಕೆ, ಕೆಪಾಸಿಟಿ.
ಆಮೇಲೆ ಟನ್ನೇಜ್ಗೆ ಒಂದ್ ಸ್ವಲ್ಪ ಕೆಪಾಸಿಟಿಗೆ ಜಾಸ್ತಿ ಲೈಕ್ ಮಾಡ್ತಾರೆ. ಇದು ಎಸ್ಪೆಷಲಿ ಮಂಡ್ಯ, KR ಪೇಟೆ ಈ ಭಾಗದ ಜನ, ನಾಗಮಂಗಲ ಈ ಕಡೆ ಎಳ್ನೀರು, ವೆಜಿಟೇಬಲ್ಸ್ ಇದು ಜಾಸ್ತಿ ಟನ್ನೇಜ್ ಇರೋರ್ಗೆ ಇದು ಯೂಸ್ ಆಗುತ್ತೆ.
ಹಾಂ ಹಾಂ, ಎಣ್ಣೀರು ಹೊಡೆಯೋರಿಗೆ. ಓಕೆ,
ಆಮೇಲೆ ಟೈರ್ ಸೈಜ್ ಹೆವಿ ಇದ್ದಾಗ ಆಟೋಮೆಟಿಕಲಿ ಗ್ರೌಂಡ್ ಕ್ಲಿಯರೆನ್ಸ್ ಹೈಟ್ ಇರುತ್ತೆ.
ಹೌದು, ಹೈಟ್ ಇರುತ್ತೆ,
ಇದರಿಂದ is best. ಗಾಡಿ ತುಂಬಾ ಚೆನ್ನಾಗಿದೆ. 1,13,000 ಜೆನ್ಯೂನ್ ರೀಡಿಂಗು, ಶೋರೂಮ್ ಅಲ್ಲೇ ಚೆಕ್ ಮಾಡಿಸ್ಕೋಬಹುದು.
ಶೋರೂಮ್ ರೆಕಾರ್ಡೆಡ್ ಇದೆ.
ಗಾಡಿ 4 ಟೈರು, ಇನ್ಶೂರೆನ್ಸ್ ಎಲ್ಲ ಪಕ್ಕ ರನ್ನಿಂಗ್ ಇದೆ ಸರ್.
ಓಕೆ
ಕಸ್ಟಮರ್ ಖುಷಿಯಿಂದ ತಗೋಬಹುದು. ನನ್ನ ಪ್ರಕಾರ 2021 ಅಂದ್ರೆ 5.60, 5.70 ಲೋನ್ ಆಗುತ್ತೆ.
ಓಕೆ,
ಒಂದು 6.30, 35 ಕೊಟ್ಬಿಡ್ತೀನಿ sir.
6.35 final ಆಗುತ್ತೆ. ಬಟ್ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು ಲೋನ್ ಆಗಬೇಕು ಅಂದರೆ. ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಮಹೇಂದ್ರ ಜೀತೋ ಇದೆ ಸರ್, ಡೀಟೇಲ್ ಹೇಳಿ sir.
Sir, single owner vehicle Jeeto 2022, ತುಂಬಾ ಚೆನ್ನಾಗಿದೆ.
22,
ಎಕ್ಸ್ಟ್ರಾ ಲಾಂಗ್ ಇದು ಗಾಡಿ. ಟೈರ್, ಇನ್ಶೂರೆನ್ಸ್ ಎಲ್ಲ ಪಕ್ಕ ಇದೆ. 4.5 ಹೇಳ್ತಾ ಇದೀನಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ. ಕಸ್ಟಮರ್ 3.70, 3.80 ಗಂಟು ಲೋನ್ ಆಗುತ್ತೆ ಸರ್.
3.80 ಲೋನೇ ಆಗುತ್ತೆ ಸರ್.
ಅದೇನ್ ಬೇಡಲ್ಲ ಸರ್ ಜಿಪ್. ಯಾವುದು
ಟಾಟಾ ಏಸ್ ಮೆಗಾ ಇದೆ ಸರ್, ಡೀಟೇಲ್ ಹೇಳಿ sir.
Sir? This vehicle Mega 2018 ಮಾಡಲು. ನಾನು ಅವಾಗ್ಲೂ ಓದ್ ಯೂಟ್ಯೂಬಲ್ಲಿ ಹೇಳಿದ್ದೀನಿ 3.30 ಅಂತ. ಕಾಂಪೋಸಿಟ್ ಮಾಡೋಣ, ಕಸ್ಟಮರ್ ಬರ್ಲಿ, ಖುಷಿಯಿಂದ ತಗೊಂಡೋಗ್ಲಿ ಸರ್. ನಿಜ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಡಿಸೆಂಬರ್ ಸ್ಟಾಕ್ಸ್ ಕ್ಲಿಯರೆನ್ಸ್ ಮಾಡಬೇಕು.
Stock clearance.
Stock clearance ಆಗಿಲ್ಲ ಅಂತ ಅಂದ್ರೆ ನೆಕ್ಸ್ಟ್ ಮಾರ್ಚ್ಗೆ ಮಾಡಲ್ಸ್ ಬರುತ್ತೆ.
ಮಾಡಲ್ ಚೇಂಜ್ ಆಗುತ್ತೆ.
ಆದ್ರೆ BS4 vehicle demand ಇದೆ.
ನಿಜ.
ಆದ್ರೆ ನನಗೂ ಸ್ಟಾಕ್ ರನ್ನಿಂಗ್ ಆಗ್ಬೇಕಲ್ಲ ಸರ್, ರೊಟೀನ್ ಆಗ್ಬೇಕು.
ಹೌದು ಸರ್, ಖಂಡಿತ ಸರ್.
ನವೆಂಬರ್ ಡಿಸೆಂಬರ್ ಸೇಲ್ಸ್ ಒಂದ್ ಸ್ವಲ್ಪ ವೇರೆಂಟರ್ಸ್ ಇದೆ. ನಾನು 3.30 ಹೇಳ್ತಾ ಇದೀನಿ, ಹೆಚ್ಚು ಕಮ್ಮಿ ಕ್ಲಿಯರ್ ಮಾಡಿ.
ಆನ್ ಟೇಬಲ್ ಇನ್ನೂ ಕಮ್ಮಿ ಆಗುತ್ತೆ. ಬಂದು ಗಾಡಿ ನೋಡ್ಬಿಟ್ಟು ಆನ್ ಟೇಬಲ್ ಮಾತಾಡಿ, ಇನ್ನೂ ನೆಗೋಷಿಯಬಲ್ ಮಾಡ್ಕೊಡ್ತಾರೆ.
ಆಯ್ತಪ್ಪ,
ಸೊ ನೋಡ್ತಾ ಇರ್ಬೋದು, ಒಳಗಡೆ ತೊಟ್ಟಿ ಎಲ್ಲ ತುಂಬಾ ನೀಟ್
ಆಯ್ತು ಮುಂದೆ. ಹಾ
ಕಂಡೀಷನ್ ಅಲ್ಲಿ ಇದೆ. ಸೊ ಯಾರ್ಯಾರು ಟಾಟಾ ಏಸ್ ಮೆಗಾ ಹುಡುಕ್ತಾ ಇದ್ರು, ಬೇಗ ಬನ್ನಿ ಚಿರಾಗ್ ಮೋಟರ್ಸ್ಗೆ. ಸ್ಟಾಕ್ ಕ್ಲಿಯರೆನ್ಸ್ ಮಾಡ್ತಾ ಇದ್ರೆ. ಗೋಲ್ಡ್ ಇದೆ, ಟಾಟಾ ಏಸ್ ಗೋಲ್ಡ್ ಇದೆ. ಡೀಟೇಲ್ ಹೇಳಿ sir.
sir, 2022 model, single owner vehicle, ಗಾಡಿ ತುಂಬಾ ಚೆನ್ನಾಗಿದೆ.
Okay okay
4.70 ಹೇಳ್ತಾ ಇದೀನಿ ಸರ್. ಕಸ್ಟಮರ್ ಬರ್ಲಿ, ಹೆಚ್ಚು ಕಮ್ಮಿ ಮಾಡೋಣ.
ಆನ್ ಟೇಬಲ್ ಕಮ್ಮಿ ಆಗುತ್ತೆ.
ಇನ್ಶೂರೆನ್ಸ್, FC, tyres ಎಲ್ಲ ಗುಡ್ ಕಂಡೀಷನ್ಸ್. ಟೈರ್ಸ್ ನೋಡ್ಬೋದು ನೀವು, 4 ಬ್ರ್ಯಾಂಡ್ ಟೈರ್ ಫಿಟ್ ಆಗಿದೆ. ನೀವೇನ್ ಕಸ್ಟಮರ್ ತಗೊಂಡೋಗಿ ಏನು ಮಾಡೋಂಥದ್ದಿರಲ್ಲ ಸರ್.
ದುಡಿಯೋದಂತದಷ್ಟೇ.
100%. 4 ಲಕ್ಷ ಲೋನ್ ಆಗುತ್ತೆ ಸರ್.
4 ಲಕ್ಷ ಲೋನೇ ಆಗುತ್ತೆ. ಗೋಲ್ಡ್ ಪ್ಲಸ್ ಇದು ನೋಡ್ತಾ ಇರ್ಬೋದು, ತುಂಬಾ ನೀಟ್ ಕಂಡೀಷನ್ ಆಗಿದೆ. ಇದುವೇ ಬ್ಲೂ ಕಲರ್ ಅಲ್ಲಿ ಇದೆ. ಗಾಡಿ ಮಹೇಂದ್ರ ಜಿತೋ ಇದೆ ಸರ್, ಡೀಟೇಲ್ ಹೇಳಿ sir.
Sir, 2022 ಮಾಡಲು, single owner vehicle, 23 registration.
ಹಾ,
ಗಾಡಿ 24,000 ಏನೋ ಓಡಿದೆ. ಇನ್ನು ಸೀಟ್ ಕವರ್ಸೇ ಬಿಚ್ಚಿಲ್ಲ.
ಓಕೆ ಓಕೆ.
ಗಾಡಿ ಗುಡ್ ಕಂಡೀಷನ್, ಶೋರೂಮ್ ಹಿಸ್ಟ್ರಿ.
ಮೈಸೂರು ರಿಜಿಸ್ಟ್ರೇಷನ್ ಬೇರೆ,
ಹೌದು, tyre good condition, FC, insurance ಎಲ್ಲ ರನ್ನಿಂಗ್ ಇದೆ. Mysuru single owner vehicle sir.
Mysuru single owner.
4.5 ಹೇಳ್ತಾ ಇದೀವಿ, ಬರ್ಲಿ ಸರ್ ಕಸ್ಟಮರ್, ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಆನ್ ಟೇಬಲ್ ಇನ್ನೂ ಕಮ್ಮಿ ಆಗುತ್ತೆ. ಸೀಟ್ ಕವರ್ ಕೂಡ ಇನ್ನೂ ತೆಗೆದಿಲ್ಲ ನೋಡಿ, ಸೀಟ್ ಕವರ್ಗಳು ವೆಲ್ ಮೇಂಟೈನ್ ಆಗಿದೆ ಗಾಡಿ.
ಸಾಕಲ್ಲ?
ಟೈರ್ ಕಂಡೀಷನ್ ಕೂಡ ನೋಡ್ಬೋದು, 100% ಬಟನ್ ಇದೆ.
ಯಾವುದು ಅದಿರ್ಲಿ, ಅವರು ಇವ್ರ ಫ್ರೆಂಡ್ ಡಾಕ್ಯುಮೆಂಟ್ಸ್ ಮಾಡಲಿ.
ಅದರಲ್ಲೂ ಮೈಸೂರು ಗಾಡಿ ಅಂದ್ರೆ ಡಿಮ್ಯಾಂಡೆಡ್ ಗಾಡಿ ಅಂತಾನೆ ಹೇಳ್ಬೋದು ರಿಜಿಸ್ಟ್ರೇಷನ್ಗೆ. ಯಾಕಂದ್ರೆ ಮೈಸೂರು ಗಾಡಿ ಅಷ್ಟೊಂದು ರಫ್ಯೂಸ್ ಆಗಿರಲ್ಲ. ಇರ್ಬೋದು. ಆ್ಯಪ್ ಎಕ್ಸ್ಟ್ರಾ ಇದೆ ಸರ್, ಡೀಟೇಲ್ ಹೇಳಿ ಸರ್ ಇದು.
ಇದು Ape Extra LD, 2017 model, single owner vehicle.
Okay
ನಾನು ನಿಮ್ಗೆ ಏನಕ್ಕೆ ಅಂತಂದ್ರೆ ಕಂಪ್ಯಾರಿಸನ್ ಟು ರೇಟ್ ವೈಸ್ ಅಲ್ಲಿ 10,000 ಜಾಸ್ತಿ ಯಾಕೆ ಕೇಳ್ತೀನಿ ಅಂತಂದ್ರೆ, ನಾನು RF ನಾನು 3 ಹೊಸ ಟೈರ್ ಹಾಕಿದ್ದೀನಿ, insurance fresh ಇದೆ, Body lining ಎಲ್ಲ ನೀಟ್ ಕಂಡೀಷನ್ಸ್ ಇದೆ.
okay okay.
1.90 ಹೇಳ್ತಾ ಇದ್ದೀನಿ ಸರ್. ಕಸ್ಟಮರ್ ಬರ್ಲಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. Single owner vehicle, single owner vehicle sir.
Single owner vehicle sir. ಇದಕ್ಕೇನು ಲೋನ್ ಆಗುತ್ತಾ ಸರ್?
Chirag finance, ನಮ್ದೇ ಫೈನಾನ್ಸ್ ಇದೆ. 1 ಲಕ್ಷ ಲೋನ್ ಕೊಡ್ತೀನಿ, 1.20 ಬೇಕು ಕೊಡ್ತೀನಿ.
ಓ, 30 ಕೊಡ್ತೀನಿ.
ಕಸ್ಟಮರ್ ಜಿನಿಯರ್ ಇದೆ, 1.30 ಕೊಡ್ತೀನಿ. ಕಸ್ಟಮರ್ ನೋಡಿ ಕೊಡ್ತೀವಿ ಸರ್.
Super sir. ನೋಡ್ತಾ ಇರ್ಬೋದು, ಗಾಡಿ ತುಂಬಾ ನೀಟ್ ಕಂಡೀಷನ್ ಆಗಿದೆ ಇದುವೇ.
ಹಿಂದ್ಗಡೆ ತೊಟ್ಟಿ ಕೂಡ
ಶಿವಪ್ಪ
ಒಂದು ವಾಕ್ ಅರೌಂಡ್ ತೋರಿಸಿದ್ದೀನಿ ನಿಮಗೆ. ಅದು ಅತುಲ್ ಇದೆ
ಸರ್, ಹತ್ತು 2020 ಮಾಡ್ಲು, ಬರೀ 6,000 ಏನೋ ಓಡಿದೆ ಅಷ್ಟೇ.
ಓಹೋ.
2,10,000 ಚಾನ್ಸ್ ರೇಟು.
ಹಾಂ ಸರ್.
ಕಸ್ಟಮರ್ 100% ತಗೊಂಡೋಗ್ಬೋದು. 3.5 ಲಕ್ಷ ಇದೆ ಗಾಡಿ.
ಓಕೆ,
6,000ಕ್ಕೆ ಏನು ಆಗಿರಲ್ಲ. ಬಾಡಿ, ಟೈರ್, ಇನ್ಶೂರೆನ್ಸ್ ಎಲ್ಲ ಪಕ್ಕಾ ಇದೆ. ನನ್ನ ಹತ್ರ ಸ್ಟಾಕ್ ಹೇಳಿದ್ನಲ್ಲ ಸರ್, ತ್ರೀ ವೀಲ್ ಕಾನ್ಸೆಪ್ಟ್ ಇವತ್ತು ಜನ ಇಲ್ಲ, ಎಲ್ಲ ಫೋರ್ ವೀಲರ್ ಅಪ್ಗ್ರೇಡ್ ಆಗ್ತಾ ಇದಾರೆ.
ನಿಜ ಸರ್. ಹೌದು,
ಆದ್ರೆ ತ್ರೀ ವೀಲ್ ಓಡಿಸುವಂತವ್ರು ಬಡು ತಂದಲ್ಲಿರೋರು, ಸಾಧಾರಣ ಹಳ್ಳಿಗಳಲ್ಲಿ ವ್ಯಾಪಾರ ಮಾಡೋರು, ರೋಡ್ ವ್ಯಾಪಾರ ಮಾಡೋರು, ಈರುಳ್ಳಿ ವ್ಯಾಪಾರ ಮಾಡೋರು, ಆ ತರದವ್ರಿಗೆ 100% ಯೂಸ್ ಆಗುತ್ತೆ.
ಅಲ್ಲಿ ಓಡಿಸ್ತಾರೆ. ಹೌದು,
₹2,10,000 ಟೂ ವೀಲರ್ ಬರಲ್ಲ ಸರ್, 100% ತಗೊಂಡೋಗ್ಬೋದು.
ನಿಜ ಸರ್.
ನಮ್ದೇ ಫೈನಾನ್ಸ್ ಅಲ್ಲಿ 1,30,000 ಲೋನ್ ಮಾಡ್ಕೊಡ್ತೀನಿ. ಲೋಕಲ್ ಕಸ್ಟಮರ್ ಮಾತ್ರ, ನಾನು ಹೊರಗಡೆಯವರಾದ್ರೆ ಆಗಲ್ಲ.
1,30,000 ಆಗಲ್ಲ. ಲೋಕಲ್ ಕಸ್ಟಮರ್ ಅಂದ್ರೆ ಮೈಸೂರು, ಮಂಡ್ಯ, ಚಾಮರಾಜನಗರದವ್ರು ಕೊಡ್ತಾರೆ.
ಲೋಕಲ್ ಕಸ್ಟಮರ್ ಅಂದ್ರೆ ಮೈಸೂರು, ಮಂಡ್ಯ, ಚಾಮರಾಜನಗರದವ್ರು ಮಾಡ್ಕೊಡ್ತೀನಿ
ಗಾಡಿ ನೋಡ್ತಿರ್ಬೋದು, ಅತುಲ್ LPG ಇದೆ ಸರ್. ಡೀಟೇಲ್ ಹೇಳಿ Sir.
sir. This vehicle 2018 model, 19 model ಇದೆ ಸರ್.
ಓಕೆ,
18 ರಿಜಿಸ್ಟ್ರೇಷನ್, 19 ಮಾಡಲ್ ಅಂತ, 18 ಮಾಡಲ್, 19 ರಿಜಿಸ್ಟ್ರೇಷನ್ ಇದೆ.
18 ರಿಜಿಸ್ಟ್ರೇಷನ್.
ಗಾಡಿ ಬಂದು ಸಿಂಗಲ್ ಓನರ್ ವೆಹಿಕಲ್, ಬರೀ 65,000 ಸರ್ ಚಾನ್ಸ್ ರೇಟು.
ಓಕೆ, 65,000ಕ್ಕೆ.
65,000. ಯಾರು ಹುಲ್ಲು ಮನೇಲಿ ಜಮೀನಲ್ಲಿ ಸಣ್ಣ ಪುಟ್ಟ ತರೋದಕ್ಕೆ, ಕಾಯಿ ತರೋದಕ್ಕೆ, ಆ ತರೋದಕ್ಕೆ ಯಾವ್ದಕ್ಕಾದ್ರು ಯೂಸ್ ಮಾಡ್ಕೋಬಹುದು. ಟೂ ವೀಲರ್ ತಗೊಳ್ಳೋ ಬದಲು ಆರಾಮಾಗಿ ಇದು ಯೂಸ್ ಮಾಡ್ಕೋಬಹುದು.
ನಿಜ ಸರ್,
ಇಂಟೀರಿಯರ್ ಎಲ್ಲ ನಾನೇ ಬಾಡಿ, ಇದು ಕ್ಯಾಬಿನ್ ಏನಿದೆ, ಟಾರ್ಪಲ್, ಒಳಗೆ ಇಂಟೀರಿಯರ್ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ.
ನೀಟಾಗಿದೆ.
ರನ್ನಿಂಗ್ ವೆಹಿಕಲ್, NOC condition ಕೊಡ್ತೀನಿ, ಓನ್ಲಿ 65,000 ಸರ್.
ಬರೀ ಓನ್ಲಿ 65,000 ಸರ್. ಏನ್ ಸರ್, ಟೂ ವೀಲರ್ ಸೇಲ್ ಮಾಡ್ತಾ ಇದ್ರಲ್ಲ ಸರ್?
ಸರ್ ಏನಿಲ್ಲ, ಇದು ಲಾಸ್ಟ್ ವೆಹಿಕಲ್, ನಮ್ಮ entire vehicle last vehicle, Mandya registration, ಸಕ್ಕರೆ ನಾಡು ವೆಹಿಕಲ್, 2024 ಮಾಡಲು.
ಓಕೆ, registration.
ಏನಂದ್ರೆ ಕಸ್ಟಮರ್ಸ್ ಬರ್ತಾರಲ್ಲ ಸರ್, ಕಸ್ಟಮರ್ ಬಂದಾಗ ವೆಹಿಕಲ್ ಕೇಳಿರ್ತಾರೆ, ಅವ್ರ ಮಗಾಗೋ ಇಲ್ಲ ಮೊಮ್ಮಕ್ಕಳು ಯಾರಿಗೋ ಕೊಡ್ಸೋದಕ್ಕೆ ಅಂತ ಇರ್ತದೆ.
ಹಾಂ ಸರ್. ಹ್ಞೂ ಹ್ಞೂ
ನಮ್ದೊಂದು ಫ್ಯಾಷನ್, ಗಾಡಿ ಏನಿದೆ ಆಫೀಸಲ್ಲಿ ಒಂದು ಡಿಸ್ಪ್ಲೇ ಇರ್ಲಿ ಅನ್ನೋ ಉದ್ದೇಶಕ್ಕೆ ಇಟ್ಕೊಂಡಿದ್ದು.
ಫ್ಯಾಷನ್. ಓಕೆ
ಗಾಡಿ ಬಂದು ಇದು 2,45,000 ಇದೆ, 1.40 ಕೊಡ್ತೀವಿ ಸರ್, ಬರೀ 1.40ಕ್ಕೆ ಚಾನ್ಸ್ ರೇಟ್.
ಓಕೆ, 1.40ಕ್ಕೆ ಜಿಕ್ಸರ್
ಕಸ್ಟಮರ್ಗೆ ಬೇಕು ಅಂದ್ರೆ ಸರ್ ನಮ್ದು ಚಿರಾಗ್ ಫೈನಾನ್ಸ್ ಅಲ್ಲಿ 1 ಲಕ್ಷ ಲೋನ್ ಮಾಡ್ಕೊಡ್ತೀವಿ ಸರ್.
ಗಾಡಿ ತುಂಬಾ ನೀಟ್ ಕಂಡೀಷನ್ ಇದೆ ಸರ್.
ನೀವೇ ಎಲ್ಲ 2024 ಸರ್.
ಜಿಕ್ಸರ್ 24 ಸರ್. 250ನಾ ಸರ್ ಇದು?
ಹೌದು.
ಸೊ ಬೇರೆ ಡಿ ನಾಡು ಮಂಡ್ಯ ರಿಜಿಸ್ಟ್ರೇಷನ್ ಗಾಡಿ ಬೇರೆ ನೋಡ್ಬೋದು. 8,900 ಕಿಲೋಮೀಟರ್ ಓಡಿದೆ. ಸ್ಟಾಕ್ ಕಂಡೀಷನ್ ಇದೆ ಗಾಡಿ ಮಾತ್ರ. ವ್ಯೂವರ್ಸ್ಗೆ ಒಂದು ಎರಡು ಮಾತು ಹೇಳಿ ಸರ್.
ನಮಸ್ತೆ ಸರ್, ನಾನು ಲೋಕೇಶ್ ಅಂತ, KR Pete native. Chirag motors ಅಂತ ಒಂದು ಸಂಸ್ಥೆ 2010ನೇ ಇಸ್ವಿಯಿಂದ ಸ್ಟಾರ್ಟ್ ಆಗಿದ್ದು, ಇವತ್ತಿಗೆ 14 ವರ್ಷ ಕಂಪ್ಲೀಟ್ ಆಗಿ 15ನೇ ವರ್ಷ ಬರ್ತಾ ಇದೆ.
ಹಾಂ, ಹೌದಾ? 14 ವರ್ಷ ಕಂಪ್ಲೀಟ್
ನವೀನ್ ಅವರೇ, ನೀವು ಬಂದು ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿದ್ದೀರಾ. ನೀವು ಯೂಟ್ಯೂಬ್ ಚಾನಲಿಂದ ಮಾಡಿ ಹೊಸದಾಗಿ ಮಾಡೋರು ಇದಾರಲ್ಲ, ಅದು ಕ್ರಿಯೇಷನ್ಸ್ಗೆ ನನಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಇದೆ ಸರ್. ಓಕೆ,
ಉದ್ದೇಶ ಇಷ್ಟೇ, ನೀವು ಬೆಳೀರಿ, ನಾವು ಬೆಳೆಯೋಣ.
ಹೌದು, ಖಂಡಿತ ಸರ್.
ಯಾಕಂದ್ರೆ ಇವತ್ತಿನ ಯುವ ಸಮುದಾಯಕ್ಕೆ ನಾನು ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ಒಬ್ಬ ಸಾಧಾರಣ ಮಿಡಲ್ ಕ್ಲಾಸಿಂದ ಬಂದಾಗ, ಅಂದ್ರೆ ಮಧ್ಯವರ್ತಿ ಇದರಿಂದ ಬಂದಾಗ ಒಂದೇನಾರು ಅಚೀವ್ಮೆಂಟ್ ಮಾಡ್ಬೇಕಂತಂದ್ರೆ ನಮ್ಮ ಜೀವನದ ಆಕಾಂಕ್ಷೆಗಳಿರ್ಬೇಕು.
ಹ್ಞೂ ಹೌದು ಸರ್, ಹೌದು, ನಿಜ ಸರ್, ಹೌದು,
ಏನಾದರೂ ಒಂದು ಏನೇ ಕೆಲಸ ಮಾಡಿ ಶ್ರದ್ಧೆಯಿಂದ ಮಾಡಬೇಕು.
ನಿಜ ಸರ್, ಹೌದು.
ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಸಾಧಾರಣ ಪ್ರೇರಣಾ ಮೋಟರ್ಸ್ ಅಲ್ಲಿ ಎಕ್ಸಿಕ್ಯೂಟಿವ್ ಅಲ್ಲಿಂದ ಬಂದಿರುವಂಥದ್ದು.
ಯಾಕೆ ಬಂದಿರೋದು?
ನನಗೆ ತೃಪ್ತಿ ಇದೆ.
ಹ್ಞೂ ಹ್ಞೂ
ನನ್ನ ವೆಲ್ ವಿಷರ್ಸು, ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿಗಳು, ಸಂಬಂಧಿಕರು ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ.
ಓಕೆ,
ಮುಂದೆ ಬದಲಾವಣೆಯತ್ತ ಲೋಕೇಶ್ ಥರ ಹಲವಾರು ಜನ ಈ ಸಮಾಜದಲ್ಲಿ ಬರಬೇಕು.
ನಿಜ ಸರ್,
ಅವ್ರಿಗೆ ಆದಷ್ಟು ಮಟ್ಟಿಗೆ ಒಳ್ಳೆ ಆಲೋಚನೆ ಬಗ್ಗೆ, ಸಮಾಜದ ತಿಳುವಳಿಕೆ ಬಗ್ಗೆ, ಸಮಾಜದಲ್ಲಿ ಏನಾದ್ರು ಒಂದು ಕ್ರಿಯೇಟಿವ್ ಆಗಿ ಎಲ್ಲ ಬದುಕೋದ್ರ ಬಗ್ಗೆ ಆಲೋಚನೆಗಳನ್ನ ವಿಷನ್ ಹೇಳ್ಕೊಡ್ಬೇಕು ಅನ್ನೋ ಆಸೆ ಇದೆ.
ಹೌದು,
ಖಂಡಿತವಾಗಿಯೂ ಯಾವುದೇ ಕೆಲಸ ಮಾಡಿ ಶ್ರದ್ಧೆಯಿಂದ ಮಾಡಿ ಅಂತ ಇವತ್ತಿನ ಯುವಕರುಗಳಿಗೆ ನಾನು ಸಂದೇಶ ಕೊಡ್ತೀನಿ.
ನಿಜ, ಶ್ರದ್ಧೆಯಿಂದ ಮಾಡಿ. ಹೌದು,
ಎಲ್ಲರಿಗೂ ಒಳ್ಳೇದಾಗ್ಲಿ ನವೀನ್ ಅವರೇ, ನಿಮ್ಮ ಯೂಟ್ಯೂಬ್ ಚಾನಲ್ಗೂ ಒಳ್ಳೇದಾಗ್ಲಿ, ನನಗೂ ಆಶೀರ್ವಾದ ಮಾಡಲಿ.
thank you sir.
ಜನಗಳ ಚಿರಾಗ್ ಇದು ಸಾಮೂಹಿಕ ಸಂಸ್ಥೆ. ನಾನು ಅವತ್ತು ಹೇಳ್ತಾ ಇದ್ದೀನಿ, ಇದು ಜನ ಬಳಸಿರುವಂಥ ಸಂಸ್ಥೆ.
ಸಂಸ್ಥೆ.
ಲೋಕೇಶ್ ಒಬ್ಬ ಬೆಳೆದಿಲ್ಲ, ಚಿರಾಗ್ನ ಇವತ್ತು ಎಲ್ಲ ನನ್ನ ಮಂಡ್ಯ, ಮೈಸೂರು, ಚಾಮರಾಜನಗರದ ಗ್ರಾಹಕರಿದಾರಲ್ಲ ಬೆಳೆಸಿದ್ದಾರೆ.
ಓಕೆ, ನಿಜ.
ನಾನು ಅದೇ ರೀತಿ ಅವ್ರ ಜೊತೆ ಲಾಂಗ್ ಟರ್ಮ್ ಆಗಿರ್ತೀನಿ ಅಂತ ಹೇಳ್ತಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ sir.
Thank you sir, thank you sir. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮೈಸೂರು ಆಲ್ ಇನ್ ಒನ್ ಬ್ಲಾಗ್ಸ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ನಮಸ್ಕಾರ.